ಮುಂದೆ ಓಡು.
ಹದಗೆಟ್ಟ ರಸ್ತೆ, ಕಸ ವಿಲೇವಾರಿಯಲ್ಲಿನ ವಿಳಂಬ ಹಾಗೂ ಕುಂಠಿತಗೊಂಡಿರುವ ಮಹಾನಗರ ಪಾಲಿಕೆಯ ಅಭಿವೃದ್ಧಿ.
ಏಯ್, ಸೈಡಿಗೆ ಬರೋ.
OBC ಹಿಂದುಳಿದ ವರ್ಗ ಜನಾಂಗಗಳಿಗೆ ಸಹ ಯಾವುದೇ ಸವಲತ್ತುಗಳನ್ನು 2 ವರ್ಷದಿಂದ ಕೊಡದೆ ಎಲ್ಲವನ್ನು ನಿಲ್ಲಿಸಿದ್ದಾರೆ. ಅದರ ವಿರುದ್ಧವಾಗಿ ಸಹ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಬಾಲು ಅವರು ಹೇಳಿದ್ರು, ಸರಿಯಾಗಿ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರ ಏನ್ರಿ ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ಬೀದಿಯಲ್ಲಿ ನಮಗೆ ದೂರು ಕೊಡ್ತೀವಿ.
ಕೆಳಗಡೆ ಎಷ್ಟು ಜನ ಇದ್ದಾರೆ?
ಹಣವನ್ನು ನೀವು ಕೊಡದೆ ನಿಮ್ಮ ಒಂದು ವೈಫಲ್ಯತೆ ಸಬೂಬು ಹೇಳ್ತೀರಲ್ಲ, ಅದು ಸರಿ ಸರಿನಾ? ಮಹಾನಗರ ಪಾಲಿಕೆಯ ಕೆಲಸಗಳು ಚುರುಕಾಗ್ಬೇಕು, ಅವ್ಯವಸ್ಥೆಯಿಂದ ಕೂಡಿದೆ, ಇದನ್ನು ಕೂಡ ಸರಿ ಮಾಡಬೇಕು. ಕಟ್ಟಡ ಕಾರ್ಮಿಕರ
ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕದ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳ ಮುಖಂಡ ಮಹನೀಯರೊಂದಿಗೆ, ರಾಷ್ಟ್ರಭಕ್ತ ಬಳಗದ ಕಾರ್ಯಕರ್ತರೊಂದಿಗೆ, ಮಾತೆಯರೊಂದಿಗೆ ಇದು ಮಾರ್ಗಕ್ಕೆ ಬರುತ್ತಿದ್ದಾರೆ ಸನ್ಮಾನ್ಯ ಶ್ರೀಯುತ KS ಈಶ್ವರಪ್ಪನವರು. ಬನ್ನಿರಿ, ಭಾಗವಹಿಸಿರಿ ಈ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕಾರ್ಯಕ್ರಮದಲ್ಲಿ.
ವಿದ್ಯೆಯಿಂದ ವಂಚಿತರಾಗ್ತಾ ಇದ್ದಾರೆ, ಅವರಿಗೆ ನ್ಯಾಯ ಸಲ್ಲಬೇಕು. ಆಶ್ರಯ ಮನೆಗಳನ್ನ ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು. ವಾಲ್ಮೀಕಿ ನಗರ ಏನ್ ಹಗರಣದಲ್ಲಿ ಸಿಲ್ಕೊಂಡಿದ್ದೀರಾ, ಅವ್ರಿಗೆ ಶಿಕ್ಷೆ ಆಗಬೇಕು. ಆ ಹಣ ಬಡವರ ಹಣವನ್ನು ಲೂಟಿ ಹೊಡಿತಾರೆ ಸರ್ಕಾರ. ಯಾವುದೇ ನಿಗಮದಲ್ಲಿ ದುಡ್ಡಿಲ್ಲ, ಯಾವುದೇ ಒಂದು ಸಣ್ಣ ಕೆಲಸ ಆಗ್ತಾ ಇಲ್ಲ. ನೋಡ್ರಿ, ಕಸದ ರಾಶಿ ಎಷ್ಟು ಬಿದ್ದಿದೆ ದಾರಿಯಲ್ಲಿ ನೋಡ್ಬೇಕು ನಾವು. ಉಪಮಹಾಪೌರರು ಮತ್ತು ಕಾರ್ಯಕರ್ತ ಬಂಧುಗಳು ನಮ್ಮ ಪರವಾಗಿ ಬೀದಿ ಬದಿಯಲ್ಲಿರುವ ವ್ಯಾಪಾರಿಗಳು ಕೂಡ ಇವತ್ತು ನೊಂದಿದ್ದಾರೆ. ಅವರಿಗೆ ಅಧಿಕೃತವಾಗಿ ಹೋರಾಟ ಪ್ರಾರಂಭವಾಗಿದೆ. ನಮ್ಮ ನಾಯಕರಾದ ಕೆ.ಎಸ್. ಈಶ್ವರಪ್ಪನವರು ನಮ್ಮೊಂದಿಗೆ ಹೆಜ್ಜೆ ಹಾಕ್ತಾ ಇದ್ದಾರೆ. ನ್ಯಾಯಕ್ಕಾಗಿ ತಮ್ಮ ಹೆಜ್ಜೆಯನ್ನ ಸವೆಸ್ತಾ ಇದ್ದಾರೆ. ಕಳೆದ 50 ವರ್ಷಗಳಿಂದ ರಾಜಕಾರಣದಲ್ಲಿ ಜನಪರ ಹೋರಾಟವನ್ನು ಮಾಡ್ಕೊಂಡ್ ಬರ್ತಾ ಇರುವ ನಮ್ಮ ಕಣ್ಮಣಿ.
ಆಗ್ತಾ ಇದೆ. ಮೂಲ ಸೌಕರ್ಯ ಕಲ್ಪಿಸಬೇಕು. ಕೊಳಚೆ ಮರು ಜೀವ ನೀಡಲು ಪಾಲಿಕೆ
ಶಿವಮೊಗ್ಗ ಜನತೆಯ ನಗರಬೇಕಾಗಿ ಅವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ. ಕಾಂತೇಶ್ ಮಾತಾಡೋಕ್ಕಿಂತ ಮುಂಚೆ ಅಧಿಕಾರಿಗಳು ಯಾರು ಬಂದಿದ್ರಿ ದಯವಿಟ್ಟು ಇಲ್ಲಿ ಬರ್ತಾ ಇದೆ.
ಈ ತಿಂಗಳಲ್ಲಿ ಮಾನ್ಯ ಆಯುಕ್ತರು ಬಂದ ತಕ್ಷಣ ಡಿಸ್ಕಷನ್ ಮಾಡಿ ಅವ್ರ ಮಾರ್ಗದರ್ಶನದಲ್ಲಿ ಯಾವಾಗ ಕೊಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು
ನೋಡಿ, ನನ್ನ ಹತ್ರ ನಿಮ್ಮ ಆಯುಕ್ತರು ಏನ್ ಹೇಳಿದ್ದಾರೆ ಗೊತ್ತಿದೆ ನಿಮಗೆ. ಈ ತಿಂಗಳಲ್ಲಿ ಎಷ್ಟು ಕೊಡ್ತೀರಿ, ಮುಂದಿನ ತಿಂಗಳು ಎಷ್ಟು ಕೊಡ್ತೀರಿ ಬಾಯ್ಬಿಟ್ಟು ಹೇಳಿ. ಇಲ್ಲ ನಾವು ಇಲ್ಲಿಂದ ಹೋಗಲ್ಲ, ನಿಮ್ಮನ್ನು ಹೊರಗಡೆ ಬಿಡಲ್ಲ.
ಸರ್, ಆಯುಕ್ತರು ಬಂದ ತಕ್ಷಣ ಆಯುಕ್ತರ ಹತ್ರ ಡಿಸ್ಕಷನ್ ಮಾಡಿ ನಾವು ಇದು ಮಾಡ್ತೀವಿ ಸರ್.
ಆಯುಕ್ತರು ಮಾತಾಡಿರ್ತಾರೆ, ನೀವು ಹೇಳಿ ಎಷ್ಟು ಕೊಡ್ತೀರಿ, ಯಾವಾಗ ಕೊಡ್ತೀರಿ ಅಂತ ಹೇಳಿ. ಸರಿಯಣ್ಣ, ಸರಿಯಪ್ಪ. ಈ ತಿಂಗಳ ಎಷ್ಟು ಕೊಡ್ತೀರಿ ಅಂದ್ರೆ ಆಗಸ್ಟ್ ಅಲ್ಲಿ ಎಷ್ಟು ಕೊಡ್ತೀರಿ, ಎಷ್ಟು ಮನೆ ಕೊಡ್ತೀರಿ, ಸೆಪ್ಟೆಂಬರ್ ಎಷ್ಟು ಮನೆ ಕೊಡ್ತೀರಿ?
ಸರ್, ಅದೇ ಆಯುಕ್ತರು ಬಂದ ತಕ್ಷಣ ತಮ್ಮ ಡೈರೆಕ್ಷನ್ ಮೇಲೆ ನಾವು ಆಯುಕ್ತರು ಬಂದ ತಕ್ಷಣ ಡಿಸ್ಕಷನ್ ಮಾಡಿ ಬೇಗ ಬೇಗ ನಾವು ಇದು ಮಾಡ್ತೀವಿ.
ಸ್ಲಮ್ಮಿಗೆ ಬರ್ತೀನಿ, ನೇರವಾಗಿ ಕೇಳ್ತಾ ಇದ್ದೀನಿ. ಆಗಸ್ಟ್ ತಿಂಗಳಲ್ಲಿ 300 ಮನೆ ವಿತರಣೆ ಮಾಡ್ತೀವಿ, ಹೌದೇನಪ್ಪ? ಹೌದು. ಮುಂದಿನ ತಿಂಗಳಲ್ಲಿ 300 ಮನೆ ಕೊಡ್ತೀವಿ, ಹೌದಾ?
ಸರ್, ಮುಂದಿನ ತಿಂಗಳು ಮೇಡಮ್ ಅವ್ರು ಬಂದಾಗ ಡಿಸ್ಕಸ್ ಮಾಡಿ ತಮ್ಮ ಗಮನಕ್ಕೆ ತರ್ತೇವೆ.
ಏನಪ್ಪಾ ಶಶಿಧರ, ಏನ್ ಹೇಳಿದ್ರಿ ಮೀಟಿಂಗ್? ನಾಲ್ಕು ಮತ್ತೆ ಮೀಟಿಂಗ್ ಏನ್ ಹೇಳಿದ್ರಿ? ಅಮ್ಮ, ಎದ್ದು ಕೂತಿದ್ದೀರಾ ಅಮ್ಮ?
ಅಂತ ಕೆಲವು ಹಣಕಾಸಿನ ಸಹಾಯಧನ ಸಹ ಬರಲಿಲ್ಲ ಅಂತ ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ. ಇದು ಏನಪ್ಪ ಮೊದಲೇ ಅಂತಂದ್ರೆ ಡಿಸ್ಟಿಕ್ ಲೆವೆಲಲ್ಲಿ ಡಿಸ್ಟಿಕ್ ಆಫೀಸರ್ಗೆ ಅಮೌಂಟ್ ಟ್ರಾನ್ಸ್ಫರ್ ಆಗ್ತಿತ್ತು, ಅವರು ನಿಮ್ಮ ಅಕೌಂಟ್ಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡ್ತಾ ಇದ್ರು ಅಮೌಂಟ್. ಈಗ ಏನಾಗಿದೆ, ಹಣಕಾಸಿನ ಸ್ವಲ್ಪ ಇದರಿಂದ DBT ಮಾಡಬೇಕು. ಪ್ರತಿಯೊಂದು ಕೇಂದ್ರ ಕಚೇರಿ ಮಟ್ಟದಲ್ಲಿ ಎಲ್ಲರಿಗೂ ಸಹ ಯಾವುದೇ ಸಹಾಯಧನ ಇರಲಿ, ಈಗ ಸ್ಕಾಲರ್ಶಿಪ್ ಅಂದ್ರೆ ಶೈಕ್ಷಣಿಕ ಸಹಾಯಧನ ಇರ್ಬೋದು, ಮದುವೆ ಸಹಾಯಧನ ಇರ್ಬೋದು, ಮರಣ ಸಹಾಯಧನ ಇರ್ಬೋದು, ಅಥವಾ ಹೆರಿಗೆ ಭತ್ಯೆ ಇರ್ಬೋದು, ಮತ್ತೆ ವೈದ್ಯಕೀಯ ವೆಚ್ಚ ಇರ್ಬೋದು, ಯಾವುದೇ ಒಂದು ಸಹಾಯಧನ ಇರಲಿ ಅದನ್ನ ನಾವೇನ್ ಮಾಡ್ಬೇಕು ಅಂದ್ರೆ, ಈಗ ನಮ್ಗೆ ನೀವು ಅಪ್ಲಿಕೇಶನ್ ಹಾಕ್ತೀರಿ, ನಮ್ ಲಾಗಿನ್ ಬರುತ್ತೆ, ನಾವು ವೆರಿಫಿಕೇಶನ್ ಮಾಡಿ ಅವರು ನಿಜವಾದ ಕಟ್ಟಡ ಕಾರ್ಮಿಕರ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ರಿಪೋರ್ಟ್ ನಾವು ರೆಡಿ ಮಾಡಿ ಒಂದು ಪಟ್ಟಿನ ಯಾರ್ಯಾರಿಗೆ ನಾವು ಅವ್ರ ಅಕೌಂಟ್ಗೆ ಅಮೌಂಟ್ ಅನ್ನ DBT ಮೂಲಕ ಟ್ರಾನ್ಸ್ಫರ್ ಮಾಡ್ಬೇಕು ಅನ್ನೋದನ್ನ ಪಟ್ಟಿನ ನಾವು ಕೇಂದ್ರ ಕಚೇರಿಗೆ ಕಳಿಸ್ತೀವಿ, ಮಂಡಳಿ ಕಳಿಸ್ತೀವಿ. Sir sir sir
ಈಗ ಇದು ಪಟ್ಟಿ ಕೊಟ್ಟು ಕೇಂದ್ರ ಕಚೇರಿಗೆ ಹೋಗಿ 6,400 ಜನಕ್ಕೆ ಕೊಡ್ಬೇಕು ಅನ್ನೋ ತೀರ್ಮಾನ ಆಗಿದೆ. ಅದ್ಯಾವಾಗ ಕೊಡ್ತೀರಿ ಹೇಳಿ?
ಮತ್ತೆ ಈಗ ಶೈಕ್ಷಣಿಕ ಸಹಾಯಧನಕ್ಕೆ ಸಂಬಂಧಪಟ್ಟಂತೆ ನಾನು ಇವತ್ತು ಸಹ ಕೇಂದ್ರ ಕಚೇರಿಗೆ ಸಂಪರ್ಕ ಮಾಡಿದ್ದೀನಿ. ಈಗ ನಿನ್ನೆ ಹಿಂದೆ ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ನಿಮ್ದು. ಶೈಕ್ಷಣಿಕ ಸಹಾಯಧನ ಇರ್ಬೋದು, ಇತರೆ ಸಹಾಯಧನಗಳು ಹೇಳಿದ್ನಲ್ಲ, ಮದುವೆ ಸಹಾಯಧನ ಯಾವುದೇ ಪೆಂಡಿಂಗ್ ಇದ್ರೂ ಒಂದು 3-4 ಮಂತ್ಸ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಮತ್ತೆ ಸಾಫ್ಟ್ವೇರ್ ಚೇಂಜ್ ಆಗೋದ್ರಿಂದ ನಿಮ್ಗೆಲ್ಲ ಗೊತ್ತೇ ಇದೆ, ಕ್ಲೈಮ್ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇರಲಿಲ್ಲ. ಜೂನ್ ಇಂದ ಕ್ಲೈಮ್ ಹಾಕಿದಿರ ನೀವು. ಈಗ ಅದೆಲ್ಲ ಅಮೌಂಟ್ಗಳು ನಿನ್ನೆಯಿಂದ ಪ್ರೋಸೆಸ್ ಆಗ್ತಾ ಇದೆ. ಇನ್ನು ಒಂದು ತಿಂಗಳೊಳಗಡೆ, 25 ದಿನದಿಂದ ಒಂದು ತಿಂಗಳೊಳಗಡೆ ಎಲ್ಲರಿಗೂ ಸಹ ನಿಮ್ಗೆ ಪ್ರತಿಯೊಂದು ಹಣಕಾಸಿನ ಸಹಾಯಧನ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗ್ತದೆ.
ಏ ತಡಿಯ, ಏನು ಮಾತಾಡ್ಬೇಡಿ, ತಡಿ ಒಂದ್ ನಿಮಿಷ ತಡ್ರಿ. ಕೇಳಿಸ್ಕೊಂಡ್ರಾ? ಕಾರ್ಮಿಕ ನಾಯಕರೆಲ್ಲ ಕೇಳಿಸ್ಕೊಂಡಿದ್ರಲ್ವಾ? ಎಲ್ಲಪ್ಪ ನೀವು ಕೇಳ್ಕೊಂಡಿರ್ತಾನೆ. ಈಗ ಕೃಷ್ಣ ಅವರೇ, ತಡಿ ಅಣ್ಣ, ಯಾಕೆ ಅರ್ಜೆಂಟ್ ಮಾಡ್ತೀರಿ? ಏ ಅಣ್ಣ, ಒಂದ್ ನಿಮಿಷ ತಡಿಯೋ, ನಿನ್ಗೆ ಏನ್ ಬೇಕು? ನೀ ಮಾತಾಡೋರು ಬೇಡ, ಮಾತಾಡಲ್ಲ ಅಂದೆ.